ಈ ದಿನ ನಮ್ಮ ಜಿಲ್ಲೆಯ ಸಮಸ್ತ ವಾಲ್ಮೀಕಿ ಸಮಾಜದವರು ಬಳ್ಳಾರಿ ನಗರದ ಕಾಗೆ ಪಾರ್ಕಿಂದ ರಾಯಲ್ ಸರ್ಕಲ್ ವೃತ್ತದಿಂದ ಈಗ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಕೊಟ್ಟಿರುತ್ತೇವೆ. ವಿಷಯ ಕುರುಬ ಸಮಾಜವನ್ನು ನಮ್ಮ ಎಸ್ ಟಿ ಸಮಾಜಕ್ಕೆ ಸೇರಿಸುವುದಕ್ಕೆ ನಮ್ಮ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನಮ್ಮ ಸಮಾಜದ ಎಲ್ಲರ ಪರವಾಗಿ ಧಿಕ್ಕಾರ ಕೂಗ್ತಾ ಇದ್ವಿ. ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ನಮ್ಮ ಸಮಾಜ ಬಹಳ ಹಿಂದುಳಿದಿರತಕ್ಕಂಥ ಸಮಾಜ. ಆ ಸಮಾಜ ಈಗ ಮೇಲ್ನೋಟಕ್ಕೆ ಸ್ವಲ್ಪ ಮಟ್ಟಿಗೆ ಬೆಳವಣಿಗೆಯಾಗಿ ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಬರ್ತಾ ಇದೆ. ಇದನ್ನು ಸಹಿಸಲಾರದೆ ತಾವು ನಿಮ್ಮ ಜಾತಿಯನ್ನು ಎಷ್ಟಿಗೆ ಸೇರಿಸ್ತಕ್ಕಂಥ ಹುನ್ನಾರ ನಡೀತಾ ಇದೆ. ತಾವು ರಾಜ್ಯದ ಮುಖ್ಯಮಂತ್ರಿಗಳು, ರಾಜ್ಯದ ದೊರೆಗಳು. ರಾಜ್ಯದ ದೊರೆಗಳು ಯಾರ ಪರವಾಗಿರ್ಬೇಕಂದ್ರೆ ಯಾರು ಹಿಂದುಳಿದ ಸಮಾಜ ಇರುತ್ತೋ, ಯಾರು ಆರ್ಥಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೋ ಆ ಸಮಾಜದ ಪರವಾಗಿರ್ತಕ್ಕಂಥ ನಿಲುವಿನಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳು ಕೆಲಸ ಮಾಡಬೇಕು. ಆದ್ರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ಕುರುಬ ಸಮಾಜಕ್ಕೆ ಮಾತ್ರ ಮುಖ್ಯಮಂತ್ರಿ ಎನ್ನುವ ತರ ಬಿಂಬನೆ ಎನ್ನುವ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೆ ಇದಕ್ಕೆ ಎರಡು ಸರಿ ನಿಮ್ಮ ರಾಜ್ಯ ಸರ್ಕಾರದಿಂದ ಕುರುಬರನ್ನು ಎಷ್ಟಿಗೆ ಸೇರಿಸ್ಬೇಕಂತ ಶಿಫಾರಸ್ ಮಾಡಿದ್ರೆ ಅಲ್ಲಿ ಕೇಂದ್ರದಲ್ಲಿ ಕುಲಶಾಸ್ತ್ರೀಯ ಅಧ್ಯಯನ ಪೀಠ ಅಂತಿದೆ. ಕುಲಶಾಸ್ತ್ರ ಅಧ್ಯಯನ ಪೀಠ ಏನ್ ಮಾಡ್ತಾ ಇದೆ ಅಂದ್ರೆ ನಿಜವಾಗ್ಲೂ ಬುಡಕಟ್ಟು ಸಮಾಜದ ಅಲ್ಲದ ವ್ಯಕ್ತಿಗಳನ್ನು ಎಷ್ಟಿಗೆ ಸೇರಿಸುವುದಕ್ಕೆ ಕುಲಶಾಸ್ತ್ರ ಅಧ್ಯಯನ ಪೀಠದಲ್ಲಿ ಅವಕಾಶವಿರುವುದಿಲ್ಲ. ಸುಮಾರು ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನು ತಗೊಂಡು ನಮ್ಮ ಸಮಾಜಕ್ಕೆ ಕೊಡಿ, ಅದರಲ್ಲಿ ಏಳುವರೆ ಪರ್ಸೆಂಟ್ ನಮ್ಮ ವಾಲ್ಮೀಕಿ ಸಮಾಜ ಕೊಡಿ, ಏಳುವರೆ ಪರ್ಸೆಂಟ್ ನಿಮ್ಮ ಕುರುಬ ಸಮಾಜಕ್ಕೆ ತಗೊಳ್ಳಿ, ನಮ್ಗೆ ಯಾವುದೇ ರೀತಿ ಇಲ್ಲ. ಅದಕ್ಕೆ ನಾವು ಮುಂದಿನ ದಿನದಲ್ಲಿ ಇದು ನೀವು ಮರುಕಳಿಸಿದರೆ ನಿಮ್ಮ ವಿರುದ್ಧ, ನಿಮ್ಮ ಮನೆ ವಿರುದ್ಧ ನಾವು ಇಡೀ ರಾಜ್ಯದ ವಾಲ್ಮೀಕಿ ಸಮಾಜ ಬಂಧುಗಳು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತೀವಿ. ಸಿದ್ದರಾಮಯ್ಯನವರೇ, ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ರಾಜ್ಯದ ವಾಲ್ಮೀಕಿ ಸಮಾಜದ ಮುಖಂಡರಿಂದ ವಿನಂತಿ ಮಾಡ್ತಾ ಇದ್ದೀವಿ, ನಿಮ್ಮ ಹಿಟ್ಲರ್ ವರ್ತನೆಯನ್ನು ದಯಮಾಡಿ ಬದಿಗಿಟ್ಟು ನಮ್ಮ ಸಮಾಜಕ್ಕೆ ಆಗ್ತಕ್ಕಂಥ ಅನುಕೂಲ ಆಗೋ ನಿಟ್ಟಿನಲ್ಲಿ ನೀವು ದಯಮಾಡಿ ಕೈ ಜೋಡಿಸಿ ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗ ರೀತಿಯಾಗಿ ಈ ಹಿಂದೆ ನಿಮ್ಮ ಬಗ್ಗೆ ಹಿಂದುಳಿದ ನಾಯಕ ಅಂತ ಹೇಳ್ತಾ ಇದ್ರು. ಹಿಂದುಳಿದ ನಾಯಕನಾಗಿರ್ಬೇಕಂದ್ರೆ ನೀವು ಎಲ್ಲ ಸಮಾಜಗಳನ್ನು ನಿಮ್ಮ ಜೊತೆಗೆ ಕರ್ಕೊಂಡು ಹೋದಾಗ ಮಾತ್ರ ಹಿಂದುಳಿದ ನಾಯಕ ಅಂತ ಪಟ್ಟ ಬರುತ್ತೆ. ಇಲ್ಲಾಂದ್ರೆ ಸಿದ್ದರಾಮಯ್ಯನವರು ಒಂದೇ ಸಮಾಜಕ್ಕೆ ಕುರುಬ ಸಮಾಜದ ವ್ಯಕ್ತಿ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದಕ್ಕೆ ನಿಮಗೆ ಧಿಕ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ರಾಜ್ಯಾದ್ಯಂತ ನಮ್ಮ ಸಮಾಜಕ್ಕೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೆಲಸ ಮಾಡ್ಬೇಕಂದ್ರ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲಾ ವಾಲ್ಮೀಕಿ ಸಮಾಜದ ಬಂಧುಗಳ ಪರವಾಗಿ ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಕಳಕಳಿಯ ಮನವಿ ಮಾಡ್ತಾ ಇದ್ದೇನೆ. ಧನ್ಯವಾದಗಳು.
ವಾಲ್ಮೀಕಿ ಸಮಾಜಕ್ಕೆ ಸಿದ್ದರಾಮಯ್ಯ ಸಾಹೇಬ್ರನವರು ಕುರುಬರ ಕುರುಬ ಸಮುದಾಯವನ್ನು ನಮ್ಮ ಎಸ್ ಟಿ ಸಮುದಾಯಕ್ಕೆ ಸೇರಿಸಲು ಬಹಳ ಹುನ್ನಾರ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವು ಧಿಕ್ಕಾರ ಹೇಳ್ತಾ ಇದೀವಿ. ಯಾವುದೇ ವಿಷಯ ಇರಲಿ, ನಮ್ಮ ಸಮಾಜದ ವಾಲ್ಮೀಕಿ ಸಮಾಜದ ಎಲ್ಲ ಮುಖಂಡರು, ಎಲ್ಲ ಬಂಧುಗಳು ಒಂದು ಒಗ್ಗಟ್ಟಾಗಿ ಹೋರಾಟ ಮಾಡ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯ ಸಾರಿಗೆ ಎಚ್ಚರ ಗಂಟೆಯನ್ನು ಹೇಳ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ತರ ಏನನ್ನ ಮಾಡಿದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿ ನಮ್ಮ ಸಮಾಜದ ಪರವಾಗಿ ನಾನು ಸಿದ್ದರಾಮಯ್ಯ ಸಾರಿಗೆ ಹೇಳ್ತಾ ಇದ್ದೀವಿ ಎಚ್ಚರಿಕೆ. ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ಎಲ್ಲ ತಾಲೂಕು, ಗ್ರಾಮ ಮಟ್ಟದಿಂದ ಆಗಲಿ ನಮ್ಮ ಸಮಾಜದವರು ಎದ್ದು ಬಂದು ಅವ್ರಿಗೆ ಧಿಕ್ಕಾರ ಘೋಷಣೆ ಆಗ್ತೀವಿ ಅಂತ ಹೇಳಿ ಸಿದ್ದರಾಮಯ್ಯಗೆ ಎಚ್ಚರಿಕೆ ಗಂಟೆಯನ್ನು ಹೇಳ್ತಾ ಇದ್ದೀವಿ.
ಸಮಾಜದವರೆಲ್ಲರೂ ಸೇರಿ ರಾಜ್ಯಾದ್ಯಂತ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕಳಿಸುವಂತಂದೇನೋ ಹೇಳಿದರೆ, ಮೊನ್ನೆ ಮೀಟಿಂಗ್ ಮಾಡಕಂತಂದು ಒಂದು ಇದು ಮಾಡಿದ್ರು. ಅದನ್ನ ತಕ್ಷಣವೇ ಇದೆಲ್ಲ ಸ್ಟ್ರೈಕ್ ಮಾಡೋದಕ್ಕೋಸ್ಕರ ನಿಂದ್ರಿಸಿದ್ರು ಅಲ್ಲಿಗೆ. ಇದನ್ನ ಇಲ್ಲಿಗೆ ನಿಂದ್ರಿಸ್ಬೇಕು, ಮುಂದುವರ್ ಮುಂದುವರಿಸಬಾರ್ದು ಯಾವುದೇ ಕಾರಣಕ್ಕೂ. ಅವ್ರ ಮೀಸಲಾತಿ ಇದು ಹೋರಾಟದಿಂದ ತಗೊಂಡಿರ್ತಕ್ಕಂಥದ್ದು ಮೀಸಲಾತಿ, ಅವರೇ ನಮ್ಗೇನು ಸುಮ್ಮನೆ ಕೊಟ್ಟಿಲ್ಲ. ಜನಸಂಖ್ಯೆ ಅನುಗುಣವಾಗಿ ಮೂರು ಪರ್ಸೆಂಟ್ ಇದ್ದಿದ್ದು ಏಳು ಪರ್ಸೆಂಟ್ ಕೊಡ್ಬೇಕಂದ್ರೆ ಎಷ್ಟೋ ವರ್ಷದಿಂದ ಹೋರಾಟ ಮಾಡಿ ತಗೊಂಡಿದ್ವಿ. ಈಗ ಬೇರೆ ಜಾತಿ ಜನಾಂಗಗಳು ಇದರಲ್ಲಿ ಸೇರಿಸಿದ್ರೆ ಇರೋದೇ ಮೂರು ಪರ್ಸೆಂಟ್. ಇನ್ನ ಕೇಂದ್ರ ಸರ್ಕಾರದವರು ಶೆಡ್ಯೂಲ್ ಲೈನ್ ಅಲ್ಲಿ ಇನ್ನ ಸೇರಿಸಿಲ್ಲ, ಅದನ್ನು ಮಾಡ್ಬೇಕಲ್ಲ. ಅದು ಮಾಡಿದ್ರೆ ಏಳು ಪರ್ಸೆಂಟ್ ಆಗುತ್ತೆ. ನೀವು ಬೇರೆ ಜಾತಿನ ಸೇರ್ಸ್ತಾರಂದ್ರೆ ಹದಿನೈದು ಪರ್ಸೆಂಟ್ ನಮ್ಮದ್ರಲ್ಲಿ ಹಾಕ್ರಿ ಫಸ್ಟ್, ಆಮೇಲೆ ಬೇರೆ ಜಾತಿನ ಸೇರ್ಸ್ರಿ. ಇಲ್ಲ ಅಂದ್ರೆ ನಾವು ಮತ್ತೆ ಒಳ ಒಳ ಮೀಸಲಾತಿ ಕೇಳ್ಬೇಕಾಗತ್ತೆ. ನಾವು ಏಳುವರೆ ಪರ್ಸೆಂಟ್ ಒಳ ಮೀಸಲಾತಿ ಕೇಳ್ಬೇಕಾಗತ್ತೆ ನಾವು. ಅದಕ್ಕೋಸ್ಕರ ದಯಮಾಡಿ ಇವ್ರನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಅನ್ಯ ಜಾತಿಗಳನ್ನ ನಮ್ಮ ಎಷ್ಟು ಜನಾಂಗ ಸೇರಿಸಬಾರ್ದು ಯಾವುದೇ ಕಾರಣಕ್ಕೂ.
ಇದು ಸೂರ್ಯ ನ್ಯೂಸ್ ಕನ್ನಡ.